ಕೂಲಿ ಕಾರ್ಮಿಕರ ಜೊತೆ ಕೇಕ್ ಕತ್ತರಿಸಿ ನರೇಗಾ ದಿನ ಆಚರಿಸಿದ ಕಿಲಾರಹಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣ್ಗೌಡ ಪೊಲೀಸ್ ಪಾಟೀಲ್. ಕುಷ್ಟಗಿ ತಾಲೂಕಿನ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿಯ ಉಮಳಿ ರಾಂಪುರ ಗ್ರಾಮದಲ್ಲಿ ನರೇಗಾ ದಿನಾಚರಣೆಯನ್ನ ಕೂಲಿ ಕಾರ್ಮಿಕರ ಜೊತೆಗೆ ಕೇಕ್ ಕಟ್ ಮಾಡುವುದರ ಮುಖಾಂತರ ಶರಣಗೌಡ ಹನುಮಗೌಡ ಪೊಲೀಸ್ ಪಾಟೀಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅದ್ದೂರಿಯಾಗಿ ನರೇಗಾ ದಿವಸವನ್ನ ಆಚರಿಸಿದ್ರು. ಕೂಲಿ ಕಾರ್ಮಿಕರು ಗುಳೆ ಹೋಗುವುದನ್ನ ನಿಲ್ಲಿಸುವುದರ ಸಲುವಾಗಿ ಮಾಜಿ ಪ್ರಧಾನಮಂತ್ರಿಗಳು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 2006ರಲ್ಲಿ ಕರ್ನಾಟಕದಲ್ಲಿ ಫೆಬ್ರವರಿ 2ರಂದು ಜಾರಿಗೆ ತಂದರು. ಹಾಗಾಗಿ ಗಂಡು ಹೆಣ್ಣು ಮಕ್ಕಳುಗಳಿಗೆ 349 ಸಮಾನ ಕೂಲಿ ನೀಡುತ್ತೇವೆ. ಪ್ರತಿ ಕುಟುಂಬಕ್ಕೆ 100 ಕೂಲಿ ಆಳು ಕೊಡುತ್ತೇವೆ. ವೃದ್ಧರಿಗೂ ಸಮಾನ ಕೂಲಿ ಕೊಡುತ್ತೇವೆ. ಇನ್ಮುಂದೆ ಯಾರು ಗುಳೆ ಹೋಗಬಾರದು, ನಿಮ್ಮ ಗ್ರಾಮದಲ್ಲಿ ಕಾಮಗಾರಿಯನ್ನ ಮಾಡಬೇಕು ಎಂದು ಕೂಲಿಕಾರರಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶಂಕರಪ್ಪ, ಜೆಕೆಎಂ ಸುನಂದ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಲರಾಜ್ ಯಾದವ್, ಚಿದಾನಂದ ನಿಂಗಪ್ಪ, ಪಾರ್ವತಿ, ರಾಂಪುರ ಗ್ರಾಮದ ಸರ್ವ ಕೂಲಿ ಕಾರ್ಮಿಕರು ಭಾಗಿಯಾಗಿ ಸಂತೋಷ ವ್ಯಕ್ತಪಡಿಸಿದರು. Amajappa Jamalapur, NKS TV4 news, Kushtagi.
ಮಗ ಇದೀನಿ, ನೀವು ನಾವು ತಪ್ಪು ಮಾಡಿದ್ರೆ ಹೊಟ್ಟೆ ಹಾಕ್ಯಂತ ಅಂತ ಭಾವಿಸ್ತೀನಿ. ಹಾಗಾಗಿ ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕನ್ನೋ ಒಂದು ಮನೋಭಾವನೆ ಇತ್ತು ನಮ್ಗೆ. ಹಂಗಾಗಿ ಸರ್ಗೆ ಹೇಳಿದೆ, ಇವತ್ತೇನೇ ಕೆಲಸ ಇದ್ರು ಸಂಡೇ ಇದ್ರು ಸರ್ ಅಂತ ಮುಗಿಸ್ಕೊಂಡ್ ಮೇಡಮ್ ಸರ ಕಾರ್ಯಕ್ರಮ ಅಂತ ಅಂದೆ. ಅವರು ಸುಮಾರು ಕೆಲಸ ಅದಾವ, ಇವತ್ತು ಇಂಜಿನಿಯರ್ ಒಂದು ಎರಡು ಮದುವೆಗಳದಾವ, ಆಮೇಲೆ ಒಂದೆರಡು ಮೂರು ಮನೆ ಓಪನಿಂಗ್ ಅದಾವ. ಹಂಗಾಗಿ ಇವತ್ತು ಸಂಡೇ ಇರೋದ್ರಿಂದ ನಿಮಗೋಸ್ಕರ ಸರ್ನ ತಮ್ಮ ಅವಧಿಯನ್ನು ನಿಮಗೋಸ್ಕರ ಮೀಸಲಾಗಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಕೋರ್ತೀನಿ ನಾನು. ಮತ್ತೆ ಸುನಂದ ಮೇಡಮ್ ಅವರು 2 ದಿನದಿದ್ದ ನಿನ್ನಿದ್ದನು ತಮಗೋಸ್ಕರನೇ ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ ಅವರು. ಏನೇ ಆಗಲಿ ನಿಮ್ಗೆ ಅವೇರ್ನೆಸ್ ಮೂಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಕಾರ್ಯಕ್ರಮನ ಕೇಕ್ ಕಟ್ ಮಾಡೋ ಉದ್ದೇಶ ಏನಂದ್ರ ಎಲ್ಲರೂ ಹುಟ್ಟುಹಬ್ಬಕ್ಕೆ ಮಾಡ್ಕೊಂತಾರ. ಈಗ ನಮ್ಮ ಕೆಲಸ ಹುಟ್ಟೈತಿ ಇವತ್ತು. ನಾವು ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಕೆಲಸ ಹುಟ್ಟಾಕ್ಯಾರ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ 2005ರಲ್ಲಿ ಅವರು ಆಂಧ್ರ ಪ್ರದೇಶದಾಗ ಉದ್ಘಾಟನೆ ಮಾಡಿದ್ರು. ಯಾಕಪ್ಪ ಅಂದ್ರ ಉದ್ದೇಶ ಏನಂತಂದ್ರ ಬಡ ಸಾಮಾನ್ಯ ಮಕ್ಳು ಏನ್ ಮಾಡಿದ್ರು, ತಂದೆ ತಾಯಿನ ಮನೆಗೆ ಬಿಟ್ಟು ದುಡಿಯೋಕೆ ಹೋಗ್ಬಿಡ್ತಿದ್ರು. ಇವಾಗ ಅನಿವಾರ್ಯ ಅದು. ಅವಾಗ ಇನ್ಕಮಿಂಗ್ ಕರೆನ್ಸಿ ಇಲ್ಲ ಅಂದ್ರೆ ಫೋನ್ ಬರ್ತಿತ್ತು, ಈಗ ಹಂಗಲ್ಲ, ಕರೆನ್ಸಿ ಇಲ್ಲ ಅಂದ್ರೆ ಫೋನ್ ಬರಲ್ಲ. ಪಾಪ ತಂದೆ ತಾಯಿ ಏನ್ ಮಾಡ್ಬೇಕು ಮನೆಗಿದ್ದಾರೆ. ಹಂಗಾಗಿ ಹಂಗ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ವಯಸ್ಸಾದವ್ರಿಗೆ ಸಹ 350 ಸಮಾನ ಕೂಲಿ ಕೊಡ್ತೀವಿಲ್ಲ ನಾವು. ಹೆಣ್ಮಕ್ಳಿಗೆ 349, ಗಂಡು ಮಕ್ಳಿಗೆ 349. ವಯಸ್ಸಾಗ್ಯಾವ ಅಂತೇಳಿ ಹಿಂದಕ್ಕೆ ಕಳಿಸ್ತೇವೆ ನಾವು, ಕಳ್ಸಲ್ಲ. ಯಾಕಂದ್ರ ಆ ಥರ ಮನಮೋಹನ್ ಸಿಂಗ್ರವರು ನಿಮ್ಮ ಬಗ್ಗೆ ಮುಂದೆ ದೂರದೃಷ್ಟಿ ಇಟ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜಿಸ್ಯಾರ. 100 ದಿನ ಮಾಡಿದ್ವಿ. ಫಸ್ಟ್ಗೆ 50 ದಿನ ಇತ್ತು ನಿಮ್ದು ಮಾನವ ಸೃಜನ ದಿನ, ಈಗ 100 ದಿನಕ್ಕೆ ಏರಿಸಿದಾರೆ. ಈಗ ಮುಂದೆ ಬರುವಂಥ ಕಾಲಮಾನಗಳಲ್ಲಿ ಇನ್ನು 150 ದಿನ ಮಾಡ್ಬೋದು. ಯಾಕಂದ್ರ ನಮ್ಮ ಹಳ್ಳಿಗಿರಂಥ ಸಂಬಂಧಗಳು ಸಿಟಿಗಿರಲ್ಲ.
ಪಾಪ ನಮ್ಮವ್ರು ಬರ್ತಂತ ಸತ್ ಕಾಯ್ದ್ರಿ ನೀವೀಗ. ಸಿಟಾಗ ಹಂಗಲ್ಲ ಅವ್ರ, ಇರ್ಲಿ ಬಿಡಪ್ಪ ಅಧ್ಯಕ್ಷ ಇದ್ರ ಅವ್ನ ಇರ್ತಾನ ಹೋಗ್ಬಿಡಮ್ಮ ಅಂತ ಹೋಗ್ಬಿಡ್ತಾರ. ಉದ್ದೇಶ ಏನಂದ್ರ, ನಾವ್ ಒಳ್ಳೆ ಹುಟ್ಟಿದ್ರಿಂದ ಒಂದ್ ಒಳ್ಳೆ ಸಂಬಂಧ ಇರ್ತ ನಮಗಿಲ್ಲ. ನಾ ಯಾರಿಗೆ ಪರಿಚಯ ಇಲ್ಲ ಹೇಳ್ರಿ? ನಮ್ ಗೌಡಪ್ಪ ಅಂತ ನಿಮ್ಗೆ ಅಭಿಮಾನ ಐತಿ, ನಮ್ಮೂರ್ ಜನ, ನಮ್ಮ ಪಂಚಾಯತಿ ಜನ ಅಂತ ನಮ್ಗೆ ಅಭಿಮಾನ ಐತಿ. ಅದಕ್ಕೆ ಸರ್ ಬಿಸ್ಲಾಗೈತ್ರಿ ಅಂತಂದ್ರ ನಮ್ಮ ಜನಕ್ಕೆ ನಾ ಹೇಳ್ತೀನಿ ರೀ, ಕೂಡ್ತಾರ ಅವ್ರ ಅಂತ ಹೇಳ್ದೆ ನಾನು. ಆದ್ರೂ ಒಳ್ಳೆ ಗೌರವದಿಂದ ಕುಂತ್ಕೊಂಡಿದ್ರಿ. ನಿಮಗಾಗಿ ಈ ಕಾರ್ಯಕ್ರಮನ ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ನಿಮ್ಗೆ ಕೊಟ್ಟಿದ್ದಾರ, ಸದ್ಬಳಕೆ ಮಾಡ್ಕೋಬೇಕು ಎಲ್ರು ನೀವು. ಇವತ್ತು ಆಲ್ಮೋಸ್ಟ್ ನಮ್ಮ ಲಕೇಶ್ ಅಂತ ಬ್ರದರ್ ಎಲ್ಲರೂ ಬೇಡ್ ಕಲ್ತಾರದಾರ, ಈಗ ಕೇಳಾರದಾರ.